January 31ಕ್ಕೆ ರಿಲೀಸ್ ಆಯಿನ middel class family ಚಿತ್ರ ಊರೊರ್ಮೆ ತುಳುನಾಡೊರ್ಮೆ ಬಾರಿ ಗೌಜಿಡೆ ಬಲ್ತೊಂದುಂಟು. ಈ ನಿಟ್ಟಿಡ್ ನಮ್ಮ ಪ್ರತಿ ತಾಲೂಕುಗಳ ಪೋದು ಮುಲ್ಪ ಪ್ರಚಾರ ಕಾರ್ಯಕ್ರಮ ಶುರು ಮಲ್ತೊಂದುಲ್ಲ. ಕೊಡೆ ಪುತ್ತೂರು ಮಲ್ತ ಅಂಚನೆ ಇನಿ ಬೆಳ್ತಂಗಡಿದ ಈ ಒಂಜಿ ಪೇಟೆಡ್ ನಮ್ಮ ಬತ್ತದ ಮಾತರೆಲ್ಲ ಒಂಜಿ ಲೆಪ್ಪುನಂಚಿನ ಕೆಲಸ ಮಲ್ತೊಂದುಲ್ಲ. ದುಂಬು ರಾಜ್ ಸೌಂಡ್ಸ್ ಚಲನಚಿತ್ರ ನಿಕುಲು ತೂದುಪ್ಪಾರು. ಅವೇ ತಂಡದ middel class family ನಮ್ಮ ಬಿಡುಗಡೆ ಆದ ನಾವು ಅತ್ಯಂತ ಬಾರಿ ಯಶಸ್ವಿ ಪ್ರದರ್ಶನ ನಾವು ನಂತರ ಬೆಳ್ತಂಗಡಿದ ಜನಗಳಿಗೆ ನಮ್ಮ ತೆರಿಪಗ ಬಲೆ ಒಂದು ಎಡ್ಡೆ ಸಿನಿಮಾನ ದಯ ಮಲ್ತದ ಮಿಸ್ ಮಲ್ಪೋಚಿ ಪನ್ಪುನ ಪಾತ್ರದ ಮೂಲಕ ನಮ್ಮ ಇಂಥ ಕಾರ್ಯಕ್ರಮ ಶುರು ಮಲ್ತೋದಿಲ್ಲ. ನಮ್ಮೊಟ್ಟಿಗೆ ಡೈರೆಕ್ಟರ್ rahul amin ಉಲ್ಲೇರು ದಯ ಮಲ್ತದ ದುಂಬರಡು. rahul amin ಎಂಗ್ಲ ಸಿನಿಮಾದ ನಿರ್ದೇಶಕರು rahul amin, ರಾಜ್ ಸೌಂಡ್ಸ್ ನಿರ್ದೇಶಕರು, ಈ ಚಿತ್ರದಲ್ಲ ನಿರ್ದೇಶಕರಾದ ಬಾರಿ ಯಶಸ್ವಿ ಚಿತ್ರ ಕೊಡ್ತಾರೆ. ಅವತ್ತ ಎಂಗ್ಲ ಪ್ರೊಡ್ಯೂಸರ್ ಆನಂದ್ ಕುಂಪಲ ದಯಮಲ್ತದ ಬರಡು ಅಂತ ವಿನಂತಿ ಮಲ್ತೊಂದುಲ್ಲ. ಆಯ್ತ ಒಟ್ಟಿಗೂ ನಮ್ಮ ಕೋ ಪ್ರೊಡ್ಯೂಸರ್ ಆಯ್ನಂಚಿನ ಭರತ್ ಗಟ್ಟಿ, ಆಯ್ತೊಟ್ಟಿಗೆ ನನಂಚಿ ಕೋ ಪ್ರೊಡ್ಯೂಸರ್ ಆಯ್ನಂಚಿನ ಅಶ್ವಿನಿ ರಕ್ಷಿತ್ ದಯಮಲ್ತದ ಎದುರು ಬರಡು. ಅರ್ನ ಫ್ಯಾಮಿಲಿ ಇಲ್ಲ ದಯಮಲ್ತದ ಎದುರು ಬರಡು ಬಂದು ವಿನಂತಿ ಮಲ್ತೊಂದುಲ್ಲ. ರಜತ್ ಸರ್ ದಯಮಲ್ತದ ಎದುರು ಬರಡು ಬಂದು ವಿನಂತಿ ಮಲ್ತೊಂದುಲ್ಲ. ಆಯ್ತ ಒಟ್ಟಿಗೂ ಇನಿ ಕೇಂದ್ರ ಬಿಂದು ಬೆಳ್ತಂಗಡಿಡು ಬಾರಿ ಪೊರ್ಲುದ ಒಂದು ಸಿನಿಮಾ ಮಲ್ತದು ಜನಗಳಿಗೆ ಆಕರ್ಷಣೆ ಮಲ್ತಿನಂಚಿನ ವಿಶೇಷವಾಯಿನಂಚಿನ ವ್ಯಕ್ತಿ ನಮ್ಮ ಅನೀಶ್ ವೇಣೂರುಲ್ಲೇರು ದಯಮಲ್ತದೆ ಯಾರು ಎದುರು ಬರಡು ಬಂದು ವಿನಂತಿ ಮಲ್ತದಿಲ್ಲ. ಇನಿ ಅರ್ನ ಸಿನಿಮಾ ದಸ್ಕತ್ 50 ದಿನ ಆದ ದುಂಬು ಪೋವೊಂದುಂಡು. ತುಳುನಾಡಿಗೆ ಒಂದು ಎಡ್ಡೆ ಸಿನಿಮಾ ಕೊಡ್ತೀನಿ ನಿರ್ದೇಶಕರು. ಇನಿ ಅರ್ನನೆ ಊರು ಊರು ಆಯ್ನ ಆರ್ ನಮ್ಮೊಟ್ಟಿಗೆ ಬರ್ತದೆ. ಗುರುವಾಯನಕೆರೆ ಹಿಡಿದು ಬೆಳ್ತಂಗಡಿ ಬಸ್ ಸ್ಟ್ಯಾಂಡ್ ಮುಟ ಇತ್ತೆ ಮುಟ್ಟಲ್ಲ ಈ middel class family ಸಿನಿಮಾದ ತಂಡದ ಒಟ್ಟುಗುಲ್ಲೇರ್ದು ತುಳುನಾಡು ಒಪ್ಪುನಂಚಿನ ಅಣ್ಣ ಮೆಗ್ಗೆದ ಒಟ್ಟಿಗೆ ಒಪ್ಪೋಡು ಪನ್ಪೆರತೆ. ಅಂಚ ನಮ್ಮ ಚಿತ್ರೋದ್ಯಮ ನಮ್ಮ ಮಾತ ಒಟ್ಟಿಗೆ ಉಲ್ಲ ಪನ್ಪುನ ಒಂಜಿ ಸಾಕ್ಷಿ ಇನಿ ಅನೀಶ್ ವೇಣೂರು ಅಂಚನೆ ಅರ್ನ ದಸ್ಕತ್ ತಂಡ ಅಂತ ಬಂದು ಪನಿಯರೆ ಇಷ್ಟ ಮಲ್ಪ. Thank you ಅನ್ನ. ಅಂಚನೆ ನಮ್ಮ ಭಾರತ್ ಟಾಕೀಸ್ ನ ಮ್ಯಾನೇಜರ್ ಆಯಿನಂಚಿನ ಶೋಭಿತ್ ದಯಮಲ್ತದೆ ಎದುರು ಬರಡು ಬಂದು ವಿನಂತಿ ಮಲ್ತದಿಲ್ಲ. ಅಂಚನೆ ನಮ್ಮ ಆತ್ಮೀಯರಾಯಿನಂಚಿನ ಶಾಜಿ ಕುರಿಯಾನ್ ದಯಮಲ್ತದೆ ಆರ್ಲ ಜೊತೆ ಅವರು ಬಂದು ವಿನಂತಿ ಮಲ್ತದಿಲ್ಲ. ಶಾಜಿ ಸರ್ ಪ್ಲೀಸ್ ಮಲ್ತದೆ. ಸೊ ಎಂಕಲ ತಂಡದ ದಯಮಲ್ತದ ಜೊತೆ ಅವರು ನಮ್ಮ ತಂಡದ ಮಾತಿರಲ್ಲ. ನಮ್ಮ ಹೀರೋಯಿನ್ ಉಲ್ಲೇರು ಸಮತಾ ಅಮೀನ್, ಈ ಸಿನಿಮಾದ ಹೀರೋಯಿನ್ ನಮ್ಮ ಒಟ್ಟುಗುಲ್ಲೇರು. ಅಂಡ್ ಅಂಚನೆ ಅಂಚನೆ ನಮ್ಮ ಚಿತ್ರದ ಬಾಲ ಕಲಾವಿದೆ ಬೆಳ್ತಂಗಡಿದಾರೆ, ಉಪ್ಪುನ್ ಮಾತ್ರ ಕುಡ್ಲಾಡು ಬೆಳ್ತಂಗಡಿದಾರೆ ರಿಷಬ್ ರಾವ್ ನಮ್ಮೊಟ್ಟಿಗೆ ಉಲ್ಲೇರು. ಬೆಳ್ತಂಗಡಿದ ಊರನ್ನ ಬೆಳ್ತಂಗಡಿ ನಮ್ಮ ವಿಚಾರ ಉಲ್ಲೇರು ಅವೇ. ನಮ್ಮ ಬಾಲ ಕಲಾವಿದೆ ಬಾರಿ ಪೊರ್ಲು ಅಭಿನಯ ಮಂದಿರು. ಏಕಲ ಕೋ ಪ್ರೊಡ್ಯೂಸರ್ ಆದ ನಿತಿನ್ ರಾಜ್ ಶೆಟ್ಟಿ ಏಕಲೊಟ್ಟಿಗೆ ಉಲ್ಲೇರು. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಜಿತೇಶ್ ಕುಮಾರ್ ಉಲ್ಲೇರು. ಅಂಚನೆ ವರ್ಷಿಲ್ ನಮ್ಮೊಟ್ಟಿಗೆ ಉಲ್ಲೇರು. ಅನುಷ್ ನಮ್ಮೊಟ್ಟಿಗೆ ಉಲ್ಲೇರು. ಅಜಯ್ ಬಾಯ್ ನಮ್ಮೊಟ್ಟಿಗೆ ಉಲ್ಲೇರು. Thank you so much. ಈತ್ ಪೊರ್ತು ನಮ್ಮ ರ್ಯಾಲಿ ಮಲ್ದಿನಿ ಐದೊಕ ಲೈವ್ ಆದ ಚಾನೆಲ್ ನಮ್ಮ ಪೋದುಂಡು, you channel ಪೋದುಂಡು. ಸಂಚಾದ ವಿಶೇಷ ಬಂದಾಗ ಮಾತ ನಿಕುಲು ಪೂರ ಏರ್ ತೂವೊಂದುಲ್ಲರ, ಅಂಚನೆ ಲೈವ್ ಏರ್ ತೂವೊಂದುಲ್ಲರ, ದಯಮಲ್ತದ ಬೆಳ್ತಂಗಡಿದ ಭಾರತ್ ಟಾಕೀಸ್ ಬಂದು ಸಿನಿಮಾ ತೂಲೆ. ನಿಕುಲು ಕೊರ್ನ ಕಾಸುಗಂತ ಮೋಸ ಇಜ್ಜಿ. ಒಂಜಿ ಎಡ್ಡೆ ಸಿನಿಮಾ ತುಳುನಾಡುದಕ್ಲೆಗ್ ಅರ್ಪಣೆ ಮಲ್ದ. ಇಂದು ನಿಕುಲು ರಿವ್ಯೂಸ್ ತೂದುಪ್ಪಾರು ಅಥವಾ ಒರಿಯೆ ಪನ್ಪುನ ಕೇಂದುಪ್ಪಾರು. ದಯಮಲ್ತದ ಈ ಸಿನಿಮಾನ ತೂವಂದೆ ಮನಪೊಚ್ಚಿ. ಮಾತ ಫ್ಯಾಮಿಲಿ ಸಮೇತ, ಕುಟುಂಬ ಸಮೇತ ಕುಲ್ದು ತೂಪುನಂಚಿನ ಪಿಕ್ಚರ್ middel class family ಪನಿಯರೆ ಅನಿಷ್ಟ ಮಲ್ಪುವ. ಅಂಚ ನಿತ್ತೆ ನಮ್ಮ ಅತಿಥಿ ನಕ್ಲೆಗ್ ಒಂಜಿ ಶಾಲ್ದ ಮಾನಾದಿಗೆ ಮಲ್ಪೊಡು ಅಂತ ಬಂದು ಯಾನ್ ಆನಂದ್ ಸರ್ಡ ವಿನಂತಿ ಮಲ್ತೊಂದುಲ್ಲೆ. ಸುರುಕಾದ್ ನಮ್ಮ ಇನ್ನಿತ ಅತಿಥಿ ಅನಿಶರಿ, ಅನಿಶರ, thank you so much. ಎಲ್ಲಿಯ ಮರ್ಯಾದೆ ನಮ್ಮ ಕಡೆ. Thank you so much ಅನಿಶರೇ. ಅಂಚನೆ ಎಂಗ್ಲೊಟ್ಟಿಗೆ ರಜತ್ ಸರ್ ಉಲ್ಲೇರು. ಅರೆಗಿಲ ಎಂಕುಲು ಬಾರಿ ಮೋಕೆಡೆ ಎತ್ಕೊಂಡೊಂದುಲ್ಲ. ಅಂಚನೆ ಅರ್ನ ಅಮ್ಮ ಉಲ್ಲೇರು, ಅರೆಲ್ಲ ಎಂಕುಲು ಬಾರಿ ಮೋಕೆಡೆ ಎತ್ಕೊಂಡೊಂದುಲ್ಲ. ಅಂಚನೆ ಎಂಕಲ ಮ್ಯಾನೇಜರ್ ಶೋಭಿತ್ ಸರ್ ದಯಮಲ್ತು ಬಲ್ಲೆ. ಅರೆಗಿಲ ಒಂಜಿ ಶಾಲ್ದ ಮಾನಾದಿಗೆ ಮಲ್ಪೊಡು ಬಂದು ವಿನಂತಿ ಮಲ್ತೊಂದುಲ್ಲ. ಅಂಚನೆ ಶಾಜಿ ಸರ್ ದಯಮಲ್ತು ಎದುರು ಬರೋಡು. ಅಂಚನೆ ಎಂಕಲ ಬೆಳ್ತಂಗಡಿದ ಒಂಜಿ ಪ್ರತಿಭೆ ರಿಷಬ್ ರಾವ್ ಮೆರೆಗಿಲ ಒಂಜಿ ಶಾಲ್ ಪಾಡೋಡು ಬಂದು ವಿನಂತಿ ಮಲ್ತೊಂದುಲ್ಲ ಈ ಪೊರ್ತುಡು. ಎದುರು ಬಲ್ಲೆ ರಿಷಬ್. ಸೊ ಒಂಜಿ ಎಲ್ಲಿಯ ಕಾರ್ಯಕ್ರಮ. ಅಂಚನೆ ಇನ್ನಿತ ಕಾರ್ಯಕ್ರಮದ ಉದ್ದೇಶ ನಮ್ಮ ಅನೀಶರ್ ಒಂಜಿ ರಡ್ಡು ಪಾತ್ರ ಪಾತ್ರ ವಿನಂತಿ ಮಲ್ತೊಂದುಲ್ಲ.
ಯಾನ್ಲ middle class family ಬೈದಿನಾಯೆ. ಸೊ ಇನಿ ಜನವರಿ 31ಕ್ಕೆ ಒಂಜಿ ಸಿನಿಮಾ middel class family ನಮ್ಮ ತುಳುನಾಡು ಒಮ್ಮೆಲೆ ರಿಲೀಸ್ ಆಗ್ತದೆ. ಮಸ್ತ್ ಖುಷಿ ಉಂಟು. ಯಾಕೆಂಡ ಇಂಚಿನೊಂಜಿ ಅದ್ಭುತವಾದ ತಂಡ ರಾಜ್ ಸೌಂಡ್ಸ್ ಅಂಡ್ ಲೈಟ್ಸ್ the ಮೂಲಕ ನಮಕ್ ತುಳುನಾಡು ಒಂಜಿ ಅದ್ಭುತವಾದ ಸಿನಿಮಾ ಕೊರ್ದು ಇನಿ ಕಾಲಗ ಕುಡೊಂಜಿ ಸಿನಿಮಾನು ಮಸ್ತ್ ಧೈರ್ಯಡ್ ಮಲ್ತದ ನಮ್ಮ ದುಂಬ ಇದೆ. ಒಂದೇ ಕಾರಣದ ಅದಕ್ಕೆಂಡ ನಮ್ಮ ತುಳುನಾಡದ ಪ್ರತಿಯೊರಿ ಪ್ರೇಕ್ಷಕರಿಗೆಲ್ಲ ಮನೋರಂಜನೆ ಕೊರಡುಂದು. ಸೊ ಮನೋರಂಜನೆ ಕೊರ್ರೆ ಖಾಲಿ ಅಕಲ್ ಸಿನಿಮಾ ಆಕ್ಟ್ ಮಲ್ತದ ಅಥವಾ ಟೆಕ್ನಿಕಲ್ ವರ್ಕ್ ಮಲ್ತದಂತ ನೆಕ್ ಆತೆ ಖರ್ಚುಲ ಮಲ್ತಿದ್ದಾರೆ, ಆತೆ ಆರ್ಟಿಸ್ಟ್ ನಕ್ಲೆಲ್ಲ ಮಾಡ್ದಿರು, ಆತೆ ಒಂಜಾತ್ ಜನಕ್ಕೆ ಬೇಲೆ ಕೊಡ್ತೇರು, ಒಂಜಾತ್ ಜನ ಬೇಲೆ ಮಲ್ತದೇರು. ಸೊ ಮಾತ ಸೇರ್ದ ಆತಿನವೇ middle class family cinema. So ಮಸ್ತ್ ಎಡ್ಡೆಡ್ ರಿಚ್ ಮಲ್ತದ ಸಿನಿಮಾ. ಸೊ ಯಾಲ್ಲ ತೂತ ಫಸ್ಟ್ ಡೇನೆ ಪೋದು ಆ ಸಿನಿಮಾ ತೂದು ಬರ್ತದೆ. ಮಸ್ತ್ ಖುಷಿ ಆನ ಸಿನಿಮಾ ಅಂತೋದು. ಸೊ ಸಿನಿಮಾದ ಟೀಮ್ ಮೂಲುಲ್ಲೇರು, ಮೂಲ ಇಪ್ಪುನಕ್ಲು ಮಾತ್ರ ಅತ್ ನಲ್ಲ ಒಂಜಾತ್ ಜನ ಬೆಂತಿನಕ್ಲು ಬೇತೆ ಬೇತೆ ಕಡೆಟ್ ಉಲ್ಲೇರು, ಆಕ್ಟ್ ಮಲ್ತಿನಕ್ಲು ಉಲ್ಲೇರು. ಸೊ ನಾವು ಮಾತೆರ್ಲ ಈ ಸಿನಿಮಾ ಅಂತ ಬೊಕ್ಕೊಂಜಿ ಪ್ರೌಡ್ ಫೀಲ್ ಅದಕ್ಕೆಂಡ ನಮ್ಮ ದಸ್ಕತ್ ಸಿನಿಮಾ ಮಲ್ಪನಾಗ ಇಡೀ ತಂಡ ಬತ್ತದ ಅಕಲ ಕಾಲೇಜ್ ಮಿಡಲ್ ಕ್ಲಾಸ್ ನೆಕ್ಸ್ಟ್ ಬರ್ಪುಣಂದಾತ್. ಬಟ್ ಮಾತೆರ್ಲ ಬಂದು ನಮ್ಮನ್ನ ದಸ್ಕತ್ ತೂದು ಮಸ್ತ್ ಜನಕ್ಕೆ ಪಟ್ಟದು ಆ ಸಿನಿಮಾ ತೂಪ್ಲಾಗ ಮಲ್ತಿದ್ದಾರೆ. ಸೊ ಇನಿಕಾನಗ ನಮ್ಮ ದಸ್ಕತ್ 50 ದಿನ ಕರೀದು ಒಂಜಾತ್ ಜನ ಪುಗರ್ತೆಡ್ ನಮ್ಮನ ಸಿನಿಮಾ ಗೆಂದದಂಡು. ಸೊ ಎಂಕ್ ಈತ ಆಸೆ, ಎಡ್ಡೆ ಮನಸ್ದಾಕಲ್ ಮಕ್ಕಳು, ಎಡ್ಡೆ ಜನಕುಲು, ಎಡ್ಡೆ ಮನಸ್ದಾಕಲ್ ಸಿನಿಮಾ ಮಲ್ತಿದ್ದಾರೆ, ಎಡ್ಡೆ ಜನಕುಲು ಸಿನಿಮಾ ಮಲ್ತಿದ್ದಾರೆ. ನಮ್ಮ ದಯಮಲ್ತದ middle class family middle class members ನ ಮಿಡಲ್ ಕ್ಲಾಸ್ ಸಿನಿಮಾ ನಮ್ಮ ಮಾತೆಲ್ಲ ಹೈ ಕ್ಲಾಸ್ ಟಾಪ್ ಕ್ಲಾಸ್ ಗೆಂದಾವಡು ಪಂಡದ ಎನ್ನ ಭಿನ್ನಯ. ಪ್ರತಿಯೊರಿ ಏರ್ ಮಾತ ಲೈವ್ ತೂವೊಂದುಲ್ಲರ, ಏರ್ ಮಾತ ಮೂಲು ತೂವೊಂದುಲ್ಲರ, ದಯಮಲ್ತದ ಬೆಳ್ತಂಗಡಿ ಟಾಕೀಸ್ ಬಲೆ. ಬೆಳ್ತಂಗಡಿ ಟಾಕೀಸ್ ಹೈಯೆಸ್ಟ್ ಕಲೆಕ್ಷನ್ ನಮ್ಮ ದಸ್ಕತ್ ಕೊಡ್ತಾರೆ. ಸೊ ಮಸ್ತ್ ಖುಷಿ ಉಂಟು. ಅಂಚನೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಲ ದಸ್ಕತ್ ಜಾಸ್ತಿ ಕಲೆಕ್ಷನ್ ಆಣಿಗೆ ಬಂದ ಪುಗರ್ತನೆ ಬೆಳ್ತಂಗಡಿ ತಾಲೂಕುದ ಪ್ರತಿಯೊರಿ ಜನಕುಲ್ಲ ಕೊರ್ಲೆಂದ ಅನ್ನಕಂತ ಪ್ರಾರ್ಥನೆ ಮಲ್ಪ. Thank you so much. And ನಾನೊಂಜಿ ಸ್ಪೆಷಲಿ ಎಂಕಲ ಗೊತ್ತಿದ್ದ ಒಂದು ಸರ್ಪ್ರೈಸ್ ನಮ್ಮ ಟೀಮ್ಗು. ಸೊ ನಮ್ಮನ ಬೆಳ್ತಂಗಡಿ ತಾಲೂಕುದ ಒಂಜಿ ಅದ್ಭುತ ಪ್ರತಿಭೆ ಯಾರು ಆರು ಮಲ್ಪುನಂಚಿನ ಕಲಾಕೃತಿ ಅತ್ನ ಚಿತ್ರಕಲೆ ಪೂರ ವರ್ಲ್ಡ್ ರೆಕಾರ್ಡ್ ಮುಟ್ಟ ಪೋತೆರಾರು. ಸೊ ಬೆಳ್ತಂಗಡಿ ತಾಲೂಕುದ ಪ್ರತಿಭೆ ಸುರಕ್ಷಾ ಆಚಾರ್ಯ ಆರ್ ನಮ್ಮನ ಹೀರೋಯಿನ್ ಒಂಜಿ ಸ್ಪೆಷಲ್ ಸರ್ಪ್ರೈಸ್ ಗಿಫ್ಟ್ ಕನತಿದ್ದಾರೆ. ಎಂಕಲ ಗೊತ್ತಿದ್ದ ಇತ್ತ ಕಾಲ್ ಮಾಡ್ತಿದ್ದಾರೆ. ಸೊ ಆ ಗಿಫ್ಟ್ ದಾದಂದು ತೂಲೆ. ಈ ಡ್ರಾಯಿಂಗ್ ಒಂಜಿ ಸ್ಪೆಷಾಲಿಟಿ ಯಾರು ಪನ್ಪೇರು ಹೇಳಿ.
ಒಂದು ಸ್ಕ್ರಿಬಲ್ ಆರ್ಟ್ ಬಂದು ಡಿಜಿಟಲ್ ಆರ್ಟ್ ನಮ್ಮ ಎಂಚ ಮನ್ಪು ಅಂಚನೆ ಸ್ಕ್ರಿಬಲ್ ಮಂತೊಂದು ಪೋಪುಂಡು. ಗೀಚೊಂದು ಪೋಪುಂಡು, ಗೀಚೊಂದು ಪೋಪುಂಡು.
Thank you, thank you Suraksha. ತುಲೆ ಗೀಚನೆಲ್ಲ ಚಿತ್ರಕಲೆ ಆಪುನ ಅಣ್ಣ ಅದ್ಭುತ ಮಾಡ್ತಿದ್ದಾರೆ. Thank you so much Suraksha. And ಅರೆಗೊಂಜಿ ಶಾಲ್ ನಮನ middle class family ವತಿಯಿಂದ ಸಮತ ದಯಮಲ್ತದ ಅರೆಗೊಂಜಿ ಶಾಲ್ ಪಾಡ್ದು ಮಾನಾದಿಗೆ. Thank you, thank you so much. ಪ್ರತಿಯೊರಿಲ ಕೊಡೋರ ಬಂತ middle class family ಬೆಳ್ತಂಗಡಿ ತಾಲೂಕುದ ಪ್ರತಿಯೊರಿ ಜನಕುಲ್ಲ ಬತ್ತು ತೂಲೆ ನಮನ ಮಿಡಲ್ ಕ್ಲಾಸ್ ಫ್ಯಾಮಿಲಿನ ಗೆಂದಾಲೆ. Thank you so much. ಪ್ರತಿಯೊಂದು ಟೀಮ್ the artist ನಕ್ಲೆಗ್, ಟೆಕ್ನಿಷಿಯನ್ಸ್ ನಕ್ಲೆಗ್, ನಮ್ಮ ಸ್ಪೆಷಲಿ ಪ್ರೊಡ್ಯೂಸರ್ ಸರ್ ದುಂಬೆ ಪರಿಚಯದಾರ, ಆ ಪ್ರೊಡ್ಯೂಸರ್ ಸರ್ ಮಾತೆರೆಗ್ಲ ಎನ್ನ ಕಡೆದ ಶುಭಾಶಯ. All the best.
ಪಾತ್ರೆಗಳು ನಮಸ್ಕಾರ. ಅನಿಶನಿ ಕುರಿತು ಪಾತೆರಿಯರು ಅನಿಶನಿ ಕರೆಕ್ಟ್ ಪಾತೆರಿಯರಿ. ನಿಮಗೆ ಕಣ್ಣು ಒಂಚೂರು ನೀರು ಬರ್ತಿಲ್ಲ ಬೋಡು ಆತ ಎಮೋಷನಲ್ ಆದ ಪಾತೆರಿಯರಿ. ನಮ್ಮ ಏತ್ ಎಡ್ಡೆ ಜನನ ಅಂದ ಅಂತ ನನ್ಗೆ ಗೊತ್ತುಜ್ಜಿ. ಮಾತ್ರ ಒಂದು ಎಡ್ಡೆ ಸಿನಿಮಾ ಮಲ್ಪುನಾಗ ಈಗ ಸಪೋರ್ಟ್ ಮಲ್ಪೊಡು ಪನ್ಪಿನ ಆಸೆ ನಂಗೆ ಇತ್ತು. ದಸ್ಕತ್ನ ಆತ ನಮ್ಮ ಇಷ್ಟ ಮಂತದ, ಆತ ಮೋಕೆ ಮಂತದ. ಒಂಜಿ ನಾನೇ ಟ್ರೈಲರ್ ರಿಲೀಸ್ ಆನಗ ಪನ್ಪಿನ ಬಾರಿ ತಂಕದ ಕೊಲ್ನಿಕುಲು ಒಂದು ಖಾಲಿ ಪಿಕ್ಚರ್ ಮಲ್ಪುನ ಟ್ಯಾಲೆಂಟ್ ಐತು ತಂಕಲ ಬೋರ್ಡ್ ನಿಕುಲು ಆ ಸಿನಿಮಾ ಮಾಡ್ತಾರೆ. ಅಂಡ್ ಬಾರಿ ಪೊರ್ಲು 50 ಡೇಸ್ ಕಂಪ್ಲೀಟ್ ಮಾಡಿದರೆ. ಇನಿ ಅನಿಶಾನಿ ನಮ್ಮೊಟ್ಟಿಗೆ ಉಲ್ಲೆರ್. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿದ ನಮ್ಮ ಬೆಳ್ತಂಗಡಿದ ಜಾತ ದಾದ ಉಂಡು ಐತ ಸುರುಡ್ದು ಎಂಡ್ ಮುಟ್ಟಲ ಸಾಥ್ ಕೊಟ್ಟು ನಮ್ಮೊಟ್ಟಿಗೆ ಉಲ್ಲೇರು. ಈ ಜಾತ ನಮ್ಮ ದಾಯ ಮಲ್ತದ ಪಂಡ ಬೆಳ್ತಂಗಡಿ ತಾಲೂಕುದ ಪ್ರತಿ ಏರಿಯಾಗ್ಲ, ಪ್ರತಿ ಇಲ್ಲಡ್ ಇಲ್ಲಡ್ಲ, ಅಂಗಡಿ ಅಂಗಡಿಗ್ಲ, ಓಣಿ ಉರುಕುಗ್ಲ ನಮ್ಮ middel class family ಪನ್ಪಿನ ಒಂಜಿ ತುಳು ಸಿನಿಮಾ ಬೈದಿನ ಪನ್ಪಿನ ವಿಷಯ ನಿಕ್ಲೆಗ್ ಎತ್ತಾರೆ. ಅದೇ ಪಂಡ ನಿಕುಲು ಬತ್ತದು ನಮ್ಮ ಭಾರತ ಟಾಕೀಸ್ ದಾದುಂಡ ಅವೇನೆ ಜಿಂಜಾವಡ್, ಅವೇನೆ ಜಿಂಜಾದ ಐಕುಲೈ ತೆಲಿಕೆ ಜಿಂಜಾವಡ್ ನಿಕುಲು ಐಕ್ ಬೋಡಾದ ನೀನು ಮಾತ್ರ ಈ ವಿಷಯ ಪನೊಂದು ನಮ್ಮ ಬೈದ. ನಿಕುಲು ಏತ್ ಜಾಸ್ತಿ ಸಂಖ್ಯೆಡ್ ಸಿನಿಮಾ ತೂಯರೆ ಬರ್ಪರ, ಥಿಯೇಟರ್ ಜಿಂಜಾವರ್, ಆತು ಪೊರ್ಲುಡು ನಂಗೆ ನನಾತ ಸಿನಿಮಾ ಮಲ್ಪರ ಆಪುಂಡು. ಈ ಸಿನಿಮಾ ನಿಕ್ಲೆನ್ ತೆಲ್ಪಾವನೆಟ್ ಫೇಲ್ ಆಪುಜಿ, ನಿಕ್ಲೆನ್ ಬುಲ್ಪಾವನೆಟ್ ಫೇಲ್ ಆಪುಜಿ, ನಿಕ್ಲು ರಿಟರ್ನ್ ಪೋನಗ ನಿಕ್ಲೆಗ್ ಒಂಜಿ ಎಡ್ಡೆ ಎಕ್ಸ್ಪೀರಿಯನ್ಸ್ ಕೊರ್ಪಿನೆಟ್ ಒಂಜಿ ಫೇಲ್ ಆಪುಜಿ. ದಾಲ ಮೆಸೇಜ್ ಇಂಕುಲು ದಾಲ ಕೊರೊಂದಿಜ್ಜ, ಒಂದು ಖಾಲಿ ನಮ್ಮ ನಿಕಲ್ನ ಕತೆ, ನಿಕೊಂಜಿ ಒಂಜಿ ಸಿನಿಮಾ ಪನ್ಪಿನ ಒಂಜಿ ಚೌಕಟ್ಟು ಮಾತ್ರ ಪಾಡ್ದ. ಮಾತೆರ್ಲ ಬಲೆ ಸಿನಿಮಾ ತೂಲೆ, ಸಿನಿಮಾ ಆಕ್ಟ್ ಮಲ್ದಿನ ಪ್ರತಿಯೊಂಜಿ ಆರ್ಟಿಸ್ಟ್ ನ ಹರಸಲೆ, ಅಂಚನೆ ಐಟ್ ಬೆಂಚಿನಂಚಿನ ಪ್ರತಿಯೊಂಜಿ ಟೆಕ್ನಿಷಿಯನ್ ತಂತ್ರಜ್ಞ ದಾದುಲ್ಲೆರ್ ಅಕ್ಲೆನ ಹರಸಲೆ. ನಿಕುಲು ಬತ್ತದ ಸಿನಿಮಾ ತೂದು ನಾಲ್ ತಾಟಿ ಬಟ್ಟೆರಡ ಯಾವ ಅವೇನಕ್ಕೆ ಬಾರಿ ಮಲ್ಲ ಆಶೀರ್ವಾದ. Thank you, thank you so much.
Rahul ಅಣ್ಣಗ್ಲ congratulations. ಬಂದ್ರ ಮರತ ವಿಜಯ ವಿನೀತ್ ಬೊಕ್ಕ ನಮ ವಿಜಯ ವಿನೀತ್ ಉಂದೇ ಮಸ್ತ್ ದುಂಬುರ್ದ ತೂತಿನ. ಸೊ ಸಮತಲನ ಜೋಡಿ ರಡ್ಡ್ ಜನತ ಸಮತನ ಬೊಕ್ಕ ವಿಜಯ ವಿನೀತ್ನ ನೆಕ್ಸ್ಟ್ ಲ ಮಸ್ತ್ ಸಿನಿಮಾ ಕೆಲವೊಂದು ಸಿನಿಮಾ ಹೀರೋ ಹೀರೋಯಿನ್ ಆದ ವರ್ಕ್ ಮಾಡಿದ್ದಾರೆ because ಆತ್ ಮೋಡಿ ಬಂದಿದ್ದಾರೆ ತುಳುವೆಲ್ಲ. ಸೊ ನಿಕ್ಲೆ ಎಲ್ಲ ಕಂಗ್ರಾಚುಲೇಷನ್ಸ್. ಕುಡೋರ ಇಡೀ ತಂಡದ ಕುಡೋರ ಬಣ್ಣದ ಗೆಂಡ middel class family ನಮ್ಮ ತುಳುನಾಡು ಮೇಲೆ ಗೆದ್ದಾಗ ಭಾರತ್ ಟಾಕೀಸ್ ಬೆಳ್ತಂಗಡಿ ತಾಲೂಕಿನ ಪ್ರತಿ ಒರಿಲ ಬಲೆ middel class family ಗೆದ್ದಾಗ. ಪ್ರೊಡ್ಯೂಸರ್ ಸರ್ ಪಾತ್ರ, ಪ್ರೊಡ್ಯೂಸರ್ ಸರ್ ಅಂತ ಪಾತ್ರ.
ಇನಿ ನಮ್ಮ ಫಿಲ್ಮ್ ರಿಲೀಸ್ ಆದ ಇನಿಕ ಐದನೇ ದಿನ. ಬಹುಶಃ ಬೆಳ್ತಂಗಡ್ ಒಂಚೂರು ಅದೋಟು ಒಂಚೂರು ನೆತ್ತ ಬಗ್ಗೆ ಪುಗಾರ್ತಕ್ಕೆ ಅನ್ನೋದನ್ನು ಬಹುಶಃ ಈ ನಮ್ಮ ಇಡೀ ಗುರುವಾಯನಕೆರೆ ಬೆಳ್ತಂಗಡಿ ಬತ್ತಿ ಬೊಕ್ಕ ಮಾತೆಗಳ ಓ ಭಾರತ್ ಬೆಳ್ತಂಗಡ್ ನಮ್ಮ middel class family ಬೈದಿನ ಪನ್ಪುನಂಚಿನ ಒಂಜಿ ಗೇನ ಬತ್ತು ಕೊಡು. ಅವೇ ತುಂಬು ಒಂದೇ ಬೆಳ್ತಂಗಡದ ಜನತೆ ಮಾತೆಲ್ಲ ಒಟ್ಟು ಸೇರ್ದು ನಮ್ಮ ದಸ್ಕತ್ ಪನ್ಪುನ ಸಿನಿಮಾ, ನಮ್ಮ ಅನುಷನ ಸಿನಿಮಾ ನಮಗೆ ಗೆಂದಾದ ಕೊಡ್ತಾರೆ. ಅಂಚನೆ ಆರ್ನಲ್ಲ ಒಂಜಿ ಬಯಕೆ, ಐದಲ ಒಂಜಿ ಎಡ್ಡೆ ಕಲೆಕ್ಷನ್ ಈ ಭಾರತ್ ಟಾಕೀಸ್ ಅವ್ರ ನಮ್ಮ ಆಸೆ ಉಂಟು. ಆಯ್ತಾ ಕನೆ ಎಂಗಳ ಮಾತ ತಂಡದಕ್ಕಲ ಒಂಜಿ ವಿನಂತಿ ದಾದ ಪಂಡ ಮೀಡಿಯಾದ ಮುಖಾಂತರ ಈ ಒಂಜಿ ಎಡ್ಡೆ ಫಿಲ್ಮ್ ಬಂಗ ಬತ್ತದ ಒಂಜಿ ಒಂಜ ಎರಡು ವರ್ಷ ಬಂಗ ಬತ್ತದ ಮಲ್ತಿನ ನಮ್ಮ ಫಿಲ್ಮ್ ಆತ ಕಲಾವಿದರು ತಂತ್ರಜ್ಞರು ಮಸ್ತ್ ಜನ ನೆಟ್ಟಿ ಬೆಂತೇರೆ. ಎಡ್ಡೆ ಫಿಲ್ಮ್ ದಯಪಂಡ ಬತ್ತ ತೂನನೆ ಗೊತ್ತಾಗ್ನ ಆ ಫಿಲ್ಮ್ ಎಂಚ ಉಂಡು ಮಾಡ್ದ. ಈ ಫಿಲ್ಮ್ ತೂಯಾದ ನೂದೆಕ್ ನೂದು ಬನ್ಪನಿಕ್ಲು ನನೊಂಜಿ 10 ಜನ ನನೊಂಜಿ 20 ಜನಕ್ಕೆ ಬನ್ಪಲ. ಅದಕ್ಕೋಸ್ಕರ ಈ ಮೀಡಿಯಾದ ಮುಖಾಂತರ ಬೆಳ್ತಂಗಡಿ ಜನಗಳಿಗೆ ನಮ್ಮ ಏನೈತೆ middel class family ನಮ್ಮ ಕತೆ, ನಮ್ಮ ಇಲ್ಲದ ಕತೆ, ನಮ್ಮ ನೆರೆಕರೆಯ ಕತೆ, ನಮ್ಮ ಕುಟುಂಬದ ಕತೆ. ಈ ಕಥೆಯನ್ನು ತೂವರ ಪ್ರತಿ ವರ್ಲ ಬಲ್ಲೆ ಬಣ್ಣದ ಈ ಸಂದರ್ಭ. ಧನ್ಯವಾದ.
ಅಂಚನೆ ನಮ್ಮ ಹೀರೋಯಿನ್ ಒಂದು ಎರಡು ಪಾತ್ರ ಪಾತ್ರ.
ನಮಸ್ಕಾರ ಮಾತೆರೆಗ್ಲ. ಬೆಳ್ತಂಗಡಿ ಊರ್ದ ಬಗ್ಗೆ ಮಸ್ತ್ ಕೇಳಿದೆ. ಸುರುತ ಸರ್ತಿ ಉಂದು ಊರುಗ್ ಬರ್ಪುನು. ದಾದ ಹವಾ ಉಂಡು, ದಾದ ಜನಕ್ಲ ಸಪೋರ್ಟ್ ಉಂಡು. ಅವ್ ಯಾನ್ ಇನಿ ತೂಯ ದಾಪಂಡ ಮುಲ್ ನಿಕುಲು ಮಾತೆರ್ಲ ಬೈದಾರ್.
ಮೆಲ್ಲನೆ.
ಇಂಕುಲು ಇನಿ ಫಸ್ಟ್ ಟೈಮ್ ಬತ್ತಿನಿ ಜಾತ್ರೆ, ಮಾತೆರ್ಲ ಒಟ್ಟುಗಿತ್ತೆರ್ ಮೂಲ್ ನಮ್ಮೊಟ್ಟು. ಸೊ ಉಂದೇ ನಿಕಲ್ನ ಸಪೋರ್ಟ್, ಆಶೀರ್ವಾದ ಎಂಕ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಗ್ಲ ಬೋಡು. ನಿಕಲ್ ಉಂದು ಗೆಂದಾವೊಡು ಉಂದು ಸಿನಿಮಾಗು. ಉಂದು ನಿಕಲ್ನ ಸಿನಿಮಾ middel class family. ಉಂದು ಊರುಡು ಮಸ್ತ್ ಮಲ್ಲ ಮಲ್ಲ ಕಲಾವಿದರು ಉಲ್ಲೆರ್. ಆ ಕಲಾವಿದರು ಆತ್ ಅಲ್ಪ ಮಿತ್ತ್ ಪೋಯಿನ ನಿಕುಲ್ ಮಾತೆನ ಆಶೀರ್ವಾದಡೆ. So thank you so much. ನಿಕ್ಲ ಆಶೀರ್ವಾದ ಅಂಡ್ ಸಪೋರ್ಟ್ ನಮ್ಮ ಮಾತ ಇಡೀ ತಂಡದ ಮಿತ್ತ್ ಉಪ್ಪಡ್ ಪಂಡ್ ಅಂತ ಕೇನೊಂದುಲ್ಲೆ.
ಮಾತೆಲ್ಲ ಪಿಕ್ಚರ್ ತೂವೊಡು.
ಬಲ್ಲೆ ಮಾತೆರ್ಲ.
ಬಲ್ಲೆ ಮಾತೆರ್ಲ.
ಎಂಜಾಯ್ ಮಲ್ಪ್ಲೆ.
ಎಂಜಾಯ್ ಮನ್ಪುಲೆ.
ಕಾಮಿಡಿ ಉಂಡು.
ಕಾಮಿಡಿ ಉಂಡು.
ಟ್ರಾಜಿಡಿ ಉಂಡು.
ಟ್ರಾಜಿಡಿ ಉಂಡು.
ಖುಷಿ ಖುಷಿ ಆಪುಂಡು.
ಖುಷಿ ಖುಷಿ ಆಪುಂಡು.
ಯಾನ್ಲೊಲ್ಲೆ.
ಯಾಲ್ನಲ್ಲೆ ಯಾಲ್ನಲ್ಲೆ ತೂಲೆ ಪಿಕ್ಚರ್.
ಯಾನುಲ್ಲ. ತೂಲೆ picture.
Middle class family.
Middle class family.
ಬಾರಿ ಪೊರ್ಲುದ ಒಂಜಿ ಅಭಿನಯ ಮಲ್ದೇರೆ ರಿಷಬ್ ರಾವ್. ಸೊ ಈ ಪೈಕಿ ನಮ್ಮ ಇನಿತ ಜಾತ್ರೆ ನಡೆ ನಮ್ಮ ಕೈದು ಮಲ್ಪ. ಬಹುಶಃ ನಮ್ಮ ಮಲ್ದಿನಂಚಿನ ಕೆಲಸದಾದ ಅವು ಮಾತೆರೆಗ್ಲ ಮುಟ್ಟು ನಂಚಿನ ಕೆಲಸ ನಮ್ಮ ಮಲ್ದಾನಿ ಎನ್ನುವ ಏರೇ ಗೊತ್ತುಣ ಅಕ್ಲೆ ನನೋರಿಯಾಗ ಪನ್ಲೆ, ಸಿನಿಮಾ ತೂಲೆ ಬತ್ತದ, ಎಂಗ್ಲೆಗ್ ಆಶೀರ್ವಾದ ಮಲ್ಪ್ಲೆ. ಎಂಗ್ಲಿಗೆ ನೀತೆ ಒಂಜಿ ಟಿಕೆಟ್ ದೆತ್ತದ ದಯಮಲ್ತದ ಪಿಕ್ಚರ್ ಬರಡು ನಿಗಳ ವಿನಂತಿ ಮಲ್ತದಿಲ್ಲ. ಎಂಗ್ಲ middel class family ತಂಡದ ಪರವಾದ ನಿಗ್ಲೆ ಮಾತೆರೆಗ್ಲ ಸೊಲ್ಮೆ ಸಂದಾವದಿಲ್ಲ. ಅವತ್ತಂದೆ ಎಂಗಲ ನಾಸಿಕ್ ಬ್ಯಾಂಡ್ ಪ್ರಸಾದ್ ದಯಮಲ್ ತುಂಬರಡು ಒಂಜಿ ಶಾಲ್ the ಮಾನಾದಿಗೆ ದೆತ್ತನಡು ಬಂದ್ ವಿನಂತಿ ಮಲ್ತದಿಲ್ಲ. ಪ್ರಸಾದ್ ಬಲ್ಲೆ. ಎಂಗಲ ಪ್ರೊಡ್ಯೂಸರ್ ಸರ್ ಇನಿ ಊರ್ ಒರ್ಮೆಗ್ ಬಾರಿ ಪೊರ್ಲುಡೆ ಕಾರ್ಯಕ್ರಮ ಮಲ್ತು ಕೊರಿಯರ್. ಸೊಲ್ಮೆ ಸಂದಾವದಿಲ್ಲ ನಿಗ್ಲೆಗ್ಲ. Thank you ಅಣ್ಣ, thank you so much. ಸಂಚ ಇಡೀ ನಮ್ಮ ಕೈದು ಮಲ್ತೊಂದುಲ್ಲ. Thank you so much. ಬಲೆ ನಮ್ಮ ಬೆಳ್ತಂಗಡಿಡ ಟಾಕ್ ಭಾರತ್ ಟಾಕೀಸ್ ನಿಕ್ಲೆ ಎದುಕೊಂಡ್ರೆ ನಮ್ಮ ರೆಡಿ ಉಲ್ಲ. ಬಲ್ಕ್ ಬುಕಿಂಗ್ ಇತ್ತನಲ್ಲ ಪನೊಲಿ, ಏತ್ ಬುಕಿಂಗ್ ಇತ್ತನಲ್ಲ ಪನೊಲಿ, ಎಂಕ್ಲೆ ಫೋನ್ ಮಲ್ಪ್ಲೆ. ಶೋಭಿತ್ ಅನ್ನೆ ಉಲ್ಲೇರು ನಿಕ್ಲೆಗೋಸ್ಕರ ಮುಲ್ಪ ಟಾಕೀಸ್ ಬುಕಿಂಗ್. ಫ್ಯಾಮಿಲಿ ಫ್ಯಾಮಿಲಿ ಬತ್ತನ ಬಾರಿ ಎಡ್ಡೆ, ಕುಟುಂಬ ಸಮೇತ ಕುಲ್ದು ತೂಪುನಂಚಿನ cinema. Net comedy, romance, love, action, drama ಪೂರ ನಾವು ಪೂರ ಉಂಡು. ಮಾತ ದಿಗ್ಗಜ ಕಲಾವಿದರಲ್ಲ ನೆಟ್ ಅಭಿನಯ ಮಲ್ದೇರೆ. ಅಂಚ ಅದನ್ನು ಕುಡ್ಲಡ್ ಬಾರಿ ಎಡ್ಡೆ ಬಲ್ತೊಂದುಂಡು. ಮಾತ ಕಡೆಟ್ಲ ಇನಿಲ ಹೌಸ್ಫುಲ್ ಶೋ ಬಯ್ಯಾಗ ಆವೊಂದುಂಡು ಮುಲ್ಪ ಕುಡ್ಲಡ್. ಕೋಡೆ ಸೋಮವಾರ ಏರ್ಲ ಬರ್ಪುಜೇರ್, ಆಂಡಲ ಹೌಸ್ಫುಲ್ ಆವೊಂದುಂಡು ಬಯ್ಯರ್ದ ಬೊಕ್ಕ. ಇನಿಲ ಹೌಸ್ಫುಲ್ ಆವೊಂದುಂಡು ಬಯ್ಯರ್ದ ಬೊಕ್ಕ. ಅಂಚಾದ್ ದಿನರ್ದ ದಿನಕ್ಕೆ middel class family ಮಿತ್ತು ಮಿತ್ತು ಪೋಂದುಂಡು. ನಿಕುಲು ಮಾತೆರ್ಲ ಬತ್ತದು ನಮ್ಮ ಭಾರತ್ ಸಿನಿಮಾಸ್ ತೂವೊಡು ಬಂದು ವಿನಂತಿ ಮಲ್ತದಲ್ಲ ಪಿಕ್ಚರ್. ಸ್ವಲ್ಪ ಸಂದಾವಲ್ಲ. Thank you ಮಾತಾಡಿಲ್ಲ. Thank you, thank you Anish, special thanks. Thank you so much. God bless you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ.
ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.